ಶ್ರೀರಾಮಚಂದ್ರನ ಬಿಲ್ಲನ್ನು ಪೆಟ್ಟನ್ನು ತಡೆದ ಆ ಮಾಯಾಮೃಗವು ಸೀತಾ ಲಕ್ಷ್ಮಣನ ಕೂಗಿಕೊಂಡಿರಬೇಕು. ಇದಕ್ಕೆ ಚಿಂತೆಗೆ
ಲಕ್ಷ್ಮಣ, ನಿನ್ನಲ್ಲೇನೋ ಪಾಪ ಬುದ್ಧಿ ಇದೆ. ಶ್ರೀರಾಮಚಂದ್ರನು ಏನಾದರೂ ಮೃತಪಟ್ಟ ನಂತರ ನನ್ನನ್ನು ಪರಿಗ್ರಹಿಸಬೇಕೆಂದು ಬಯಸುತ್ತಿರುವೆಯಾ?
ಶಿವ ಶಿವ ಬರ ಸಿಡಿಲೊಡೆದಂದಾತ್ರಿಯಲಿ, ಬರ ಸಿಡಿಲೊಡೆದಂದಾತ್ರಿಯಲಿ ಒಡೆದು ಎರಡು ಕನ್ನೆಗಳ ಮಾತೆ. ಆ ಮೃಡವಂಸಿದನೆ ಒಡೆದೆಯ ಮಾತೆ, ಮೃಡವಂಸಿಡಿದನೆ ಒಡೆದೆಯ ಮಾತೆ, ಮಾತಿನ ಕೊರಳೆಂ ಒಡೆದೆಯ ಮಾತೆ. ಆ ಶಿವ ಶಿವ, ನನ್ನ ಶರೀರವೇತಕ್ಕೆ ಈ ರೀತಿ ಗಡಗಡಾಗುತ್ತದೆ. ಸರಿ ಸರಿ, ಲೋಕಮಾತೆಯಾದ ಸೀತಾದೇವಿಯು ಆಡಬಾರದ ಕರ್ಣ ಕಠೋರದ ಮಾತುಗಳಿಂದ ನನ್ನ ಶರೀರವು ಈ ರೀತಿ ಗಡಗಡಾಗುತ್ತದೆ. ಜನನಿಯೇ, ನನ್ನ ಅಸತ್ಯವನ್ನು ಪರಿಗಣಿಸದೆ ತಾವು ಇಂತಹ ವಾಕ್ಯಗಳನ್ನು ಮಾಡಬಹುದೇ? ಇದೋ ಇದೋ ಶ್ರೀರಾಮಚಂದ್ರನ ಹುಡುಕುವುದಕ್ಕೆ ನಾನೀಗಲೇ ಹೋಗುವೆನು. ಇದೋ ನಿಮ್ಮ ಸುತ್ತ ಈ ಏಳು ಗೆರೆಗಳನ್ನು ಬರೆದು ಮಂತ್ರ ಪುರಸ್ಕೃತಿಗಳನ್ನು ಮಾಡಿ ಹೋಗುವೆನು. ನಾನು ಬರೋ ತನಕ ಈ ಕಾವಲಿನಿಂದ ಹೊರಬರಕೂಡದು. ಸೂರ್ಯ ಚಂದ್ರಾದಿಗಳೇ, ಅಸರಿಪಾಲಕರೇ, ಭೂದೇವಿಯೇ, ನೀನು ಕೂಡ ಸೀತಾ ಕಾವಲಿಗೆ ಜಾಗೃತರಾಗಿರಿ.
ನಮಸ್ತೆ ಮಕ್ಕಳ, ನನ್ನ ಹೆಸರು ಸಂಗೀತ. ನಾನು ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಲ್ಲಿ ಸರ್ಕಾರಿ ಪ್ರೌಢಶಾಲೆ ಜಿ ಬಿ ಸರ್ಗೂರ್ ಶಾಲೆಯಲ್ಲಿ ಚಿತ್ರಕಲೆ ಶಿಕ್ಷಕಿ. ನಾನು ಒಂದು ಹೊಸ ಕಲೆ, ಅಂದ್ರೆ ನಿಮಗೆ ಹೊಸದಿರ್ಬೋದು, ಆದ್ರೆ ನಮ್ಮ ಪುರಾತನ ಅಂದ್ರೆ ನಮ್ಮ ಜಾನಪದದ ಒಂದು ಶೈಲಿ ತೊಗಲುಗೊಂಬೆ. ಕೇಳಿದೀರಾ ತೊಗಲುಗೊಂಬೆ? ಇದನ್ನ ಚರ್ಮದಲ್ಲಿ ಮಾಡ್ತಾ ಇದ್ರು ಮುಂಚೆ, ಜಿಂಕೆ ಚರ್ಮ ಅದ್ರಲ್ಲೆಲ್ಲ ಮಾಡ್ತಾ ಇದ್ರು. ಇದು ಒಂದು ತುಂಬಾ ಅದ್ಭುತವಾದ ಒಂದು ಕಲೆ. ಈಗಿನ ಜನರೇಷನ್ ಮಕ್ಕಳಿಗೆ ಇದ್ರ ಬಗ್ಗೆ ಸ್ವಲ್ಪ ಗೊತ್ತಿರೋದಿಲ್ಲ. ಹಾಗಾಗಿ ನಾನೇನ್ ಮಾಡ್ದೆ ಅಂದ್ರೆ ನನ್ ಮಕ್ಕಳಿಗೆ, ಅಂದ್ರೆ ನನ್ನ ಶಾಲೆಯ ಮಕ್ಕಳಿಗೆ ಈ ಹೊಸ ಕಲೆಯ ಸಣ್ಣ ಬೀಜವನ್ನು ಬಿತ್ತಿದೆ. ಅಂದ್ರೆ ಈ ಕಲೆ ಹೇಗ್ ಬಂತು, ಯಾವ ತರ ಬಂತು, ಯಾವ ತರ ಮಾಡ್ತಾ ಇದ್ರು ಎಲ್ಲಾನು ಅವರಿಗೆ ನಾನು ಶಾಲೆಯಲ್ಲೇ ಆ ಚರ್ಮ ಅಂದ್ರೆ ಆ ಮೇಕೆ ಮೇಕೆ ಚರ್ಮದಲ್ಲಿ ನಾವು ಪ್ರಿಪೇರ್ ಮಾಡಿ, ಈ ತೊಗಲುಗೊಂಬೆಯನ್ನ ಪ್ರಿಪೇರ್ ಮಾಡಿ ಅದನ್ನ ಚಿತ್ರವನ್ನು ರಚಿಸೋದು, ಕಲರ್ ಬಣ್ಣ ಹಚ್ಚೋದು, ಕಟಿಂಗ್ ಮಾಡೋದು, ಅದ್ರ ಒಳಗಡೆ ಎಲ್ಲ ಕಟಿಂಗ್ಸ್ ಮಾಡಿ ಅಂದ್ರೆ ಬೆಳಕು ಎಲ್ಲ ಅದರಲ್ಲಿ ಹಾದು ಹೋಗ್ ಹೋಗೋ ಹಾಗೆ ಎಲ್ಲ ಬ್ಯೂಟಿಫುಲ್ ಆಗಿ ಎಲ್ಲ ಮಾಡಿ ನಾವು ನಂತರ ಆ ಪರದೆ ಹಿಂದೆ ಅಂದ್ರೆ ನಮ್ಮ ಹಳ್ಳಿಯಲ್ಲಿ ಒಬ್ರು ಕರಿಗೌಡ್ರು ಅಂತ ನಾಟಕ ಎಲ್ಲ ತುಂಬಾ ಅದ್ಭುತವಾಗಿ ಹೇಳ್ಕೊಡ್ತಾ ಇದ್ರು. ಅವರ ಒಂದು ಸಹಾಯದಿಂದ ನಾವು ಮಕ್ಕಳಿಗೆ ಒಂದು ಆ ಮಾಯಾಮೃಗದ ಸನ್ನಿವೇಶ ಒಂದು ಮಕ್ಕಳಿಗೆ ಒಂದು ಹೇಳ್ಕೊಟ್ಟಿದ್ದು. ಓ ವಾವ್, ಎಂತ ಬ್ಯೂಟಿಫುಲ್ ಆಗಿ ಪ್ರೆಸೆಂಟೇಶನ್ ಕೊಟ್ರಂದ್ರೆ ನನ್ ಮಕ್ಳಿಗೆ ಒಂದು ಚರ್ಮ ಸಿಕ್ಕಿದ್ರೆ ಸಾಕು ಕಂಡ್ರು, ಅವರು ಇಮಿಡಿಯೇಟ್ ಆಗಿ ಚರ್ಮದಿಂದ ಕ್ಯಾನ್ವಾಸ್ ಪ್ರಿಪೇರ್ ಮಾಡಿ ಆ ಫರ್ ಎಲ್ಲ ತೆಗೆದು ಹದ ಮಾಡಿ ಅದನ್ನ ಅದರಲ್ಲಿ ಚಿತ್ರ ಬಿಡಿಸಿ ಕಟ್ ಮಾಡಿ ಕಲರ್ ಹಚ್ಚಿ ಈವನ್ ಪರದೆ ಹಿಂದೆ ತೊಗಲುಗೊಂಬೆ ಆಟನ ಹಾಡಿ ವಿತ್ ಅಲಾಂಗ್ ವಿತ್ ಮ್ಯೂಸಿಕ್ ಎಲ್ಲಾನು ಮಾಡಿ ಮಕ್ಕಳು ಪ್ರದರ್ಶನ ಮಾಡ್ತಾರೆ. ನಂತರ ಇದು ಅಂದ್ರೆ ನಾವು ಕೆಲವು ಪೇಪರ್ ಅಲ್ಲಿ ಮಾಡಿದೀವಿ ಹಾಳೆಯಲ್ಲಿ, ಇನ್ ಕೆಲವು ನಾವು ಚರ್ಮದಲ್ಲಿ ಮಾಡಿದೀವಿ. ಅಂದ್ರೆ ಅಲ್ಲಿ ತೊಗಲುಗೊಂಬೆ ಪರದೆ ಹಿಂದೆ ನೃತ್ಯ ಮಾಡಿಸ್ತಾರಲ್ಲ, ಆಟ ಆಡಿಸ್ತಾರಲ್ಲ, ಅದು ಪಕ್ಕ ಮೇಕೆ ಚರ್ಮದ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕಲೆ. ಆಯ್ತಾ ಮಕ್ಳೇ, ನೋಡ್ತೀರಾ ಇದು ಪ್ರೋಸೆಸ್ ಪ್ರೋಸೆಸ್ ಹೇಗೆ ಹೇಗ್ ಮಾಡಿದ್ದಾರೆ ನನ್ನ ಮಕ್ಕಳು. ನಂತರ ಸುಮಾರು ಮೂವತ್ತೆರಡು ಮಕ್ಕಳು ನನ್ನ ಶಾಲೆ ಮಕ್ಕಳು.
ಹೇಳುವೆ, ಬಿಡಿಸುವಿರಾ?
ಆಗಲಿ ತಾಯಿ.
ಪ್ರಯತ್ನಿಸುವೆ ಅತ್ತಿಗೆ.
ದಾನವ ನಾ ಕೊಟ್ಟೆ, ಧ್ಯಾನವ ನೀ ಬಿಟ್ಟೆ, ಅನ್ನ ಹೊನ್ನು ಹೆಣ್ಣು ಮಣ್ಣು ಇವುಗಳಿಗಿಂತ ಮಿಗಿಲು ಸಂವಿಧಾನ ಯಾವುದೇಳೋ ಮಾನವ?
ಅನ್ನ ಹೊನ್ನಿಗಿಂತ ಮಿಗಿಲು ಯಾವುದು?
ಹೆಣ್ಣು ಮಣ್ಣಿಗಿಂತ ಶ್ರೇಷ್ಠವಾದುದು ಯಾವುದು?
ಹಾ, ರಕ್ತದಾನ.
ಒಬ್ಬರನ್ನು ಬದುಕಿಸಬಹುದು ರಕ್ತದಾನ.
ನೇತ್ರದಾನ?
ನೇತ್ರದಾನದಿಂದ ಇಬ್ಬರನ್ನು ಬದುಕಿಸಬಹುದಷ್ಟೇ.
ಅಂಗಾಂಗಗಳ ದಾನ?
ಐದಾರು ಜನರನ್ನು ಉಳಿಸಬಹುದು ಅಂಗಾಂಗಗಳ ದಾನವು.
ಮತ್ಯಾವುದು ಅತ್ತಿಗೆ?
ಇನ್ಯಾವ ಮಹಾದಾನವಿದೆ ಹೇಳಿ ಮಹಾತಾಯಿ?
ಮತದಾನ.
ಹಾ ಹಾ,
ಹೌದು ಹೌದು
ಹೌದು. ಸರಿಯಾದ ಆಯ್ಕೆ, ಸರಿಯಾದ ನಿರ್ಧಾರ, ಸರಿಯಾದ ಮತದಾನದಿಂದ ನೂರಾರು ಕೋಟಿ ಜನರಿರುವ ದೇಶ ಉಳಿಸಬಹುದು. ಆ ಶಕ್ತಿ ಇದೆ ಆ ದಾನಕ್ಕೆ.
ಹೌದು ಹೌದು, ನೀ ಏನಂತೀಯ ಹನುಮಂತ?
ಹಾ, ಖಂಡಿತವಾಗಿಯೂ ಹೌದು.
ಇಂದೇ ಮಾಡೋಣ ತೀರ್ಮಾನ, ನಮ್ಮ ನನಸಿನ ದೇಶ ಕಟ್ಟಲು ಹಾಕೋಣ ಎಲ್ಲರೂ ಮತದಾನ. ಒಂದೇ ಒಂದು ಮತವು
ಉತ್ತಮದ ಗೆಲುವು.